Swarupa Sandarshana YouTube channel ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಮಾಧವಾನಂದ್. ವೀಕ್ಷಕರೇ, ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಮೂರು ಜನ ರಾಜರು ನನ್ನ ಮನಸ್ಸನ್ನು ಹಿಡಿದಿಡುತ್ತಾರೆ. ಈಗಿನ ಕಾಲಕ್ಕೆ ಹತ್ತಿರವಾದವ ಮತ್ತು ಸರ್ವಕಾಲಿಕ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುವವ ಬಿಂಬಿಸಾರ. ಈತನಿಗೆ ಸೇನಿಯ ಅಥವಾ ಶ್ರೇಣಿಕ ಬಿಂಬಿಸಾರ ಎನ್ನುತ್ತಾರೆ. ಈತ ಇದ್ದದ್ದು ಸಿದ್ಧಾರ್ಥ ಗೌತಮ ಮತ್ತು ಮಹಾವೀರನ ಕಾಲದಲ್ಲಿ ಎನ್ನುವುದು ವಿಶೇಷ. ರಾಜ್ಯ ವಿಸ್ತಾರವನ್ನು ಯುದ್ಧ ಮಾಡದೆ ನೆರವೇರಿಸಿಕೊಂಡು ಅರ್ಧ ಭಾರತವನ್ನು ತನ್ನ ಅಧೀನಕ್ಕೆ ಪಡೆದವನು. ಬೌದ್ಧ ಧರ್ಮದ ಪರಮ ಭಕ್ತನಾಗಿದ್ದ ಈತ jain ಧರ್ಮವನ್ನು ಅಷ್ಟೇ ನಿಷ್ಠೆಯಿಂದ ಪಾಲಿಸಿದವನು. ಆದರೆ ತಾನು ಆಡಳಿತಕ್ಕೆ ಬಂದಾಗ ಅವನು ಹೇಳಿದ್ದು, ರಾಜನಿಗೆ ಯಾವುದೇ ಧರ್ಮವಿಲ್ಲ, ಪ್ರಜಾಪಾಲನೆಯೇ ತನ್ನ ಧರ್ಮ, ಎಲ್ಲ ಧರ್ಮ ರಾಜನಿಗೆ ಸಮಾನ ಎಂದು ಹೇಳಿದ್ದ. ಆದರೆ ಆತ ತನ್ನದೇ ಮಗನಿಂದ ಕೊಲ್ಲಲ್ಪಟ್ಟ. ಈತನ ಮಗನೇ ಅಜಾತಶತ್ರು. ಈತನನ್ನು ಕುನಿಕ, ಕೂನಿಕ ಎಂದು ಸಹ ಕರೆಯುತ್ತಿದ್ದರು. ಈತನೂ ಸಹ ಸಮರ್ಥನಾದ ದೊರೆಯಾಗಿದ್ದ. ಗೌತಮ ಬುದ್ಧನ ಪರಮ ಶತ್ರುವಾಗಿ ಮೊದಲು ಕಾಣಿಸಿಕೊಂಡರು. ಅದಕ್ಕಾಗಿ ಪಶ್ಚಾತ್ತಾಪ ಪಟ್ಟು ಬೌದ್ಧ ಧರ್ಮ ಸ್ವೀಕರಿಸಿದ. ಆದರೆ ಆಡಳಿತಕ್ಕೆ ಬಂದಾಗ ಸರ್ವಧರ್ಮ ಪರಿಪಾಲಕನಾದ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಹಾಗೆಯೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಎಂದು ಕೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಶುಭವಾಗಲಿ.